ಉತ್ತರ ಕನ್ನಡ ಜಿಲ್ಲೆಯ 11 ತಾಲೂಕಿನಲ್ಲಿ ಬಸ್ ಸ್ಟಾಂಡಿನ ನವೀಕರಣವಾದರೂ ದಾಂಡೇಲಿಗೆ ಮಾತ್ರ ಈ ಭಾಗ್ಯ ದೊರಕದೇ ಇರುವುದು ದುರ್ಭಾಗ್ಯದ ಸಂಗತಿಯಾಗಿದೆ. ದಾಂಡೇಲಿ 6/9/2017ರಲ್ಲಿ ಹೊಸ ತಾಲೂಕಾಗಿ ಘೋಷಣೆಯಾಗಿದೆ. ಆದರೆ ಬಹಳಷ್ಟು ಸರ್ಕಾರಿ ಇಲಾಖೆಗಳ ಮತ್ತು ಸಿಬ್ಬಂದಿ ಕೊರತೆ ಅಪಾರವಾಗಿದೆ. ಜಿಲ್ಲೆಯಲ್ಲಿ ಬಸ್ ಸ್ಟ್ಯಾಂಡ್ ನವೀಕರಣಗೊಳ್ಳದ ತಾಲೂಕು ಕೂಡ ದಾಂಡೇಲಿ ಒಂದೇ ಆಗಿದೆ. ಇದಕ್ಕಾಗಿ ಸರ್ಕಾರ ಗಮನ ಹರಿಸಬೇಕಾಗಿದೆ. ಜಿಲ್ಲೆಯಲ್ಲಿ ನವೀಕರಣ ಕಂಡ ಬಸ್ ನಿಲ್ದಾಣಗಳು ಸದ್ಯದಲ್ಲಿ ಜಿಲ್ಲೆಯ ಕಾರವಾರ ಬಸ್ ನಿಲ್ದಾಣ ಎರಡನೆಯ ಹಂತದ ನವೀಕರಣದಲ್ಲಿ ಮತ್ತೆ 2 ಕೋಟಿ ವೆಚ್ಚ ಮಾಡಲಾಗಿದೆ. ಅಂಕೋಲಾ ಬಸ್ ನಿಲ್ದಾಣಕ್ಕೆ 4 ಕೋಟಿ, ಮುಂಡಗೋಡು ನಿಲ್ದಾಣಕ್ಕೆ 4 ಕೋಟಿ, ಭಟ್ಕಳ ನಿಲ್ದಾಣಕ್ಕೆ 5 ಕೋಟಿ, ಶಿರಸಿ ನಿಲ್ದಾಣಕ್ಕೆ 6 ಕೋಟಿ 75 ಲಕ್ಷ, ಸಿದ್ದಾಪುರ ನಿಲ್ದಾಣಕ್ಕೆ 3 ಕೋಟಿ 83 ಲಕ್ಷ, ಯಲ್ಲಾಪುರ ನಿಲ್ದಾಣಕ್ಕೆ 4 ಕೋಟಿ, ಹಳಿಯಾಳ ನಿಲ್ದಾಣಕ್ಕೆ 5 ಕೋಟಿ 7 ಲಕ್ಷ, ಹೊನ್ನಾವರದಲ್ಲಿ 5.2 ಕೋಟಿ ವೆಚ್ಚದಲ್ಲಿ ಮತ್ತು ಕುಮಟಾದಲ್ಲಿ 3 ಕೋಟಿ ವೆಚ್ಚದಲ್ಲಿ 2013-14ರಲ್ಲಿ 3 ಕೋಟಿ ವೆಚ್ಚದಲ್ಲಿ ನವೀಕರಣಗೊಳಿಸಿದ ಸದ್ಯ ಬಸ್ ನಿಲ್ದಾಣದಲ್ಲಿ ಕಾಂಕ್ರೀಟ್ ರಸ್ತೆಗೆ ಮತ್ತು ಮೇಲ್ಛಾವಣಿಯಲ್ಲಿ ಜಿಐ ಶೀಟ್ ಅಳವಡಿಕೆಗಾಗಿ 2 ಕೋಟಿ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಲಾಗಿದೆ. ಈ ಎಲ್ಲಾ ಬಸ್ ನಿಲ್ದಾಣಗಳ ನವೀಕರಣ ಕಾರ್ಯ ಪೂರ್ಣಗೊಳಿಸಲಾಗಿದೆ. ದಾಂಡೇಲಿ ಬಸ್ ಸ್ಟ್ಯಾಂಡಿನ ಕಾಂಪೌಂಡ್ ನಿರ್ಮಾಣ ಮತ್ತು ಒಳಭಾಗದಲ್ಲಿ ಡಾಂಬರೀಕರಣ 2 ಕೋಟಿ 50 ಲಕ್ಷ 2017ರಲ್ಲಿ ಪಡೆದಿತ್ತು. ಆದರೆ ಕಾಂಪೌಂಡ್ ಗೋಡೆ ಪೂರ್ಣಗೊಂಡಿಲ್ಲ. ಟಾಯ್ಲೆಟ್ ಸಾರ್ವಜನಿಕರಿಗೆ ತಲೆನೋವಾಗಿದೆ. ಬಸ್ ಗಟಾಂಡಿನಲ್ಲಿ ಹರಿಯುವ ಮಳೆ ನೀರು, ಟಾಯ್ಲೆಟ್ ನೀರು ಮುಖ್ಯ ರಸ್ತೆಗೆ, ರಸ್ತೆಯ ಚರಂಡಿಗೆ ಬಿಡಲಾಗುತ್ತಿದೆ. ಇಲ್ಲಿನ ಟಾಯ್ಲೆಟ್ ಗುತ್ತಿಗೆದಾರ ಮೂತ್ರಿಗೂ ರೂಪಾಯಿ 2ರಿಂದ 5, ಟಾಯ್ಲೆಟ್ಗೆ 10ರಿಂದ 15, ಹೊರಗಿನಿಂದ ಬರುವ ಪ್ರವಾಸಿಗರಿಗೆ 25ರಿಂದ 30 ಕೂಡ ವಸೂಲಿ ಮಾಡಿ ಲೂಟಿಯ ದಂಧೆ ಗುತ್ತಿಗೆದಾರರು ಮಾಡುತ್ತಿದ್ದಾರೆ ಎಂದು ಕೇಳಿಬರುತ್ತಿದೆ. ದಾಂಡೇಲಿ ನಗರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ದಾಂಡೇಲಿ ನಗರದಲ್ಲಿ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಆದ ಕಾರಣ ನಗರದ ಮುಖ್ಯವಾದ ಜಿಎನ್ ರಸ್ತೆ, ಎಲ್ಐಸಿ ಕಚೇರಿ ಎದುರು 300ರಿಂದ 400 ದ್ವಿಚಕ್ರ ವಾಹನಗಳು ಬೆಳಗ್ಗಿನಿಂದ ಸಂಜೆವರೆಗೆ ಪಾರ್ಕಿಂಗ್ ಮಾಡಲಾಗುತ್ತದೆ. ಈ ವಾಹನಗಳ ಮಾಲೀಕರು ಅಳ್ನಾವರ, ಹಳಿಯಾಳ್, ಧಾರವಾಡ, ಹುಬ್ಬಳ್ಳಿಯಲ್ಲಿ ಸೇವೆ ಮಾಡುವವರಾಗಿದ್ದಾರೆ. ಅವರೆಲ್ಲ ವಾಹನ ಬಿಟ್ಟು ಒಮ್ಮೆಲೆ ಸಂಜೆ ವಾಹನಗಳನ್ನು ಸಂಜೆ ತಮ್ಮ ಮನೆಗಳಿಗೆ ಒಯ್ಯುತ್ತಾರೆ. ಇದರ ಜೊತೆ ಜೆಎನ್ ರಸ್ತೆಯ ಬಹುತೇಕ ಲಾಡ್ಜ್ಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಎಲ್ಲ ಪ್ರವಾಸಿಗರು ಲಾಡ್ಜ್ನಲ್ಲಿ ರೂಮ್ ಮಾಡಿ ತಮ್ಮ ವಾಹನಗಳನ್ನು ಜೆಎನ್ ರಸ್ತೆಯಲ್ಲಿಯೇ ನಿಲ್ಲಿಸುತ್ತಾರೆ. ದಾಂಡೇಲಿ ಮಾರುಕಟ್ಟೆಗೆ ಬರುವವರು ಕೂಡ ಪಾರ್ಕಿಂಗ್ ಸಮಸ್ಯೆ ಎದುರಿಸುತ್ತಿದ್ದಾರೆ. ಈ ಎಲ್ಲಾ ಸಮಸ್ಯೆಗೆ ಪರಿಹಾರ ದಾಂಡೇಲಿ ಬಸ್ ಸ್ಟ್ಯಾಂಡಿನ ನವೀಕರಣ. ದಾಂಡೇಲಿ ಬಸ್ ಸ್ಟ್ಯಾಂಡಿನ ಜಾಗೆಯ ವಿಸ್ತಾರ 2 ಎಕರೆ 30 ಗುಂಟೆ, ಅತಿ ವಿಶಾಲವಾದ ಜಾಗೆ ಲಭ್ಯವಿದೆ. ಈ ಬಸ್ ಸ್ಟ್ಯಾಂಡಿನ ನವೀಕರಣದ ಯೋಜನೆಯಲ್ಲಿ ನೆಲಮಹಡಿ ಪಾರ್ಕಿಂಗ್, ದ್ವಿಚಕ್ರ ಮತ್ತು ಫೋರ್ ವೀಲರ್ಗಾಗಿ ಮೊದಲ ಫ್ಲೋರ್ನಲ್ಲಿ ಹೋಟೆಲ್, ಮಳಿಗೆ ಮತ್ತು ಕಚೇರಿ ಕೋಣೆಗಳು, ಒಂದು ತಾಯಿ ಮಗುಗಾಗಿ ಕೋಣೆ, ಎರಡನೆಯ ಫ್ಲೋರ್ನಲ್ಲಿ ಮಧ್ಯಮ ಮತ್ತು ಹಣವಂತರಲ್ಲದ ಪ್ರಯಾಣಿಕರ ಉಳಿವಿಕೆಗಾಗಿ ಕಡಿಮೆ ದರದಲ್ಲಿ ಯಾತ್ರಿ ರೂಮ್ ಮತ್ತು ಡಾರ್ಮೆಟ್ರಿ ವ್ಯವಸ್ಥೆ ಕಲ್ಪಿಸುವ ಯೋಜನೆ ಸಿದ್ಧಗೊಳ್ಳಬೇಕಾಗಿದೆ. Canara Plus News, Dandeli.